ದಿನವೊಂದಕ್ಕೆ ಎಷ್ಟು ಬಾರಿಯಾದರೂ ಹಣ ಹೂಡಲು ಮತ್ತು ಹಣ ಹಿಂಪಡೆಯಲು ಅವಕಾಶ ಇರುವ ಖಾತೆ ಯಾವುದು? ಅಂದ್ರೆ ಈ ಖಾತೆಯಲ್ಲಿ ನೀವು ಒಂದು ದಿನಕ್ಕೆ ಎಷ್ಟು ಬಾರಿ ಬೇಕಾದರೂ ಹಣವನ್ನ ಹಾಕ್ಬೋದು ಖಾತೆಗೆ. ಅದೇ ರೀತಿ ಎಷ್ಟು ಬಾರಿ ಬೇಕಾದರೂ ನೀವು ಹಣವನ್ನ ಹಿಂಪಡೆಯಬಹುದು. ಸೊ ಆ ಖಾತೆ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಬಂದ್ಬಿಟ್ಟು ಆಪ್ಷನ್ ಎ ಚಾಲ್ತಿ ಖಾತೆ, ಆಪ್ಷನ್ ಬಿ ಉಳಿತಾಯ ಖಾತೆ, ಆಪ್ಷನ್ ಸಿ ಆವರ್ತ ಠೇವಣಿ ಖಾತೆ, ಆಪ್ಷನ್ ಡಿ ನಿಶ್ಚಿತ ಠೇವಣಿ ಖಾತೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಚಾಲ್ತಿ ಖಾತೆ, ಕರೆಂಟ್ ಅಕೌಂಟ್. ಸೊ ಈ ಕರೆಂಟ್ ಅಕೌಂಟ್ ಅಲ್ಲಿ ನೀವು ಎಷ್ಟು ಬಾರಿ ಬೇಕಾದರೂ ಹಣವನ್ನ ಹಾಕಬಹುದು ಅಥವಾ ತೆಗೆಯಬಹುದು. ಯಾವುದೇ ರೀತಿಯ ನಿಮ್ಗೆ ಅದರಲ್ಲಿ ಶುಲ್ಕವನ್ನ ವಸೂಲಿ ಮಾಡಲಾಗುವುದಿಲ್ಲ ಅಥವಾ ಯಾವುದೇ ರೀತಿಯ ನಿಮಗೆ ಅದು ರೆಸ್ಟ್ರಿಕ್ಷನ್ಸ್ ಅಂದ್ರೆ ನಿರ್ಬಂಧವಿಲ್ಲ. ಎಷ್ಟೇ ಸಲ ಬೇಕಾದ್ರೂ ನೀವು ಹಣವನ್ನ ಡೆಪಾಸಿಟ್ ಮಾಡ್ಬೋದು ಅಥವಾ ಅದನ್ನ ವಿಡ್ರಾ ಕೂಡ ಮಾಡ್ಬೋದು.